ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗೂ, ನಿನಗುಂಟು ನಾನಾ ವೇಷ, ನಿನ್ನ ಮಾತೆ ಗಂಟ ಘೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ.
ಜನ್ಮ ಕೊಟ್ಟವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ಬಜರಂಗಿ ಕೊನೆ ಉಸಿರೋವರೆಗೂ ನಿಮ್ ಕಾವಲಾಗಿರ್ತಾನೆ.
ರೇ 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 ಬಜರಂಗಿ, ಎರೆ ರೇ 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 ಪುಣ್ಯಾತ್ಮನು ನೀ ನಿಜವಾಗಿ. ಎರೆ ರೇ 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 ಬಜರಂಗಿ, ಎರೆ ರೇ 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 ಶಿವನೇ ಸೋಲುವ ಶಿರಬಾಗಿ. ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನಿಂತ ಮಮಕಾರ. ಹಸಿದವಗೆ ಕೈಯ ತುತ್ತನಿಟ್ಟು ಪೊರೆಯೋ ತಾಯಿಯ ಗುಣದವನು, ಪ್ರತಿಯ ಗುಳಲು ತನ್ನ ಮುಗುಡು ನಗುವನು, ಲಾಲಿಸಿ ಉಣಿಸುವನು.
ಬೋಧಿಸಿದ ಕೃಷ್ಣ ಇವನೇನೋವ ಬಲ ಭೀಮನಿಗೂ ಬೆವರಿಳಿ.
ಎಲ್ಲರಿಗೂ ಇಂದು ನಮ್ಮ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಮತ್ತು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರ 54ನೇ ಹುಟ್ಟುಹಬ್ಬ. ಈ ಒಂದು 54ನೇ ಹುಟ್ಟುಹಬ್ಬ ನಮ್ಮ ಕನಕಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ನಮ್ಮೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೆಲ್ಲರೂ ಕೂಡ ಅಲ್ಲಿ ಕೆಲವೊಂದು ಆಸ್ಪತ್ರೆಯಲ್ಲಿ ಹಾಲು, ಬ್ರೆಡ್ಡು, ಹಣ್ಣು ಕೊಡುವಂಥ ಕಾರ್ಯಕ್ರಮ ಮತ್ತು ಗಿಡಗಳು ವನಮಹೋತ್ಸವ ಕಾರ್ಯಕ್ರಮ, ಬುಕ್ಸ್ ಕೊಡುವಂಥ ಕಾರ್ಯಕ್ರಮಗಳು ಮತ್ತು ಅದೇ ರೀತಿ ಬ್ಲಡ್ ಬ್ಯಾಂಕು, ಬ್ಲಡ್ ರಕ್ತದಾನ ಕೊಡುವಂಥ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅದೇ ರೀತಿ ಇಂದು ನಾವು ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರ ಜೊತೆ ಇವತ್ತು ನಮ್ಮ ಗಂಗಾವತಿಯಲ್ಲಿರುವಂಥ ಬುದ್ಧಿಮಾಂದ್ಯ ಶಾಲೆಯಲ್ಲಿ ಇವತ್ತು ಸುಮಾರು ಒಂದು 63 ಮಂದಿ ಮಕ್ಕಳಿಗೆ ಇವತ್ತು ಅನ್ನದಾನ ಮಾಡ್ತಾಯಿದ್ವಿ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಇವತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವರಿಗೆ ಒಂದು ಊಟದ ವ್ಯವಸ್ಥೆ ಏನು ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರ ಹುಟ್ಟುಹಬ್ಬದ ನಿಮಿತ್ತ ಇಂದು ಈ ಒಂದು ಮಕ್ಕಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ನಾನು ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರಿಗೆ ಎಲ್ಲರ ಪರವಾಗಿ ಮತ್ತು ನಮ್ಮ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಪರವಾಗಿ, ಎಲ್ಲ ನಮ್ಮ ಕಾರ್ಯಕರ್ತರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನು ಕೋರ್ತೇನೆ. ಮತ್ತು ಈ ಒಂದು ಸಂದರ್ಭದಲ್ಲಿ ಅವರಿಗೆ ದೇವರು ಆರೋಗ್ಯ ಮತ್ತು ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರ ಸೇವೆ ಮಾಡಲು ಆ ದೇವರು ಆಶೀರ್ವಾದ ಮಾಡಬೇಕು. ಮತ್ತು ಅದೇ ರೀತಿ ಇಲ್ಲಿರುವಂಥ ನಮ್ಮ ರೈತರಿಗೆ, ಬಡವರಿಗೆ, ಕೃಷಿ ಕಾರ್ಮಿಕರಿಗೆ ಇರುವಂಥ ಜ್ವಲಂತ ಸಮಸ್ಯೆಗಳು ಕೂಡ ಈ ಒಂದು ನಿವಾರಣೆ ಆಗಲು ಆ ದೇವರು ಅವರಿಗೆ ಶಕ್ತಿ ಕೊಡಬೇಕಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ.
ಅಲ್ಲ, ಮೊನ್ನೆ ನಡೆದ ಸಂಸದರ ಚುನಾವಣೆಯಲ್ಲಿ.
ನಮಸ್ಕಾರ. ಸಂದರ್ಭದಲ್ಲಿ ನಮ್ಮ ಲೋಕಸಭಾ ಏನು ಚುನಾವಣೆ ನಡೆದಿದೆ, ಈ ಒಂದು ಚುನಾವಣೆಯಲ್ಲಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳಿಂದ ನಮ್ಮ ಅಭ್ಯರ್ಥಿಗಳಾದಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಹಿಟ್ನಾಳ್ ಅವರು ವಿಜಯಶೀಲರಾಗಿದ್ದಾರೆ, ಗೆದ್ದಿದ್ದಾರೆ. ನಿಜವಾಗ್ಲೂ ಕೂಡ ಎಲ್ಲರೂ ನಿಜವಾಗ್ಲೂ ಕೂಡ ಭಾಳ ಸಂತೋಷದ ವಿಷಯ. ಯಾಕಂತಂದರೆ 10 ವರ್ಷ ಇವತ್ತು BJP ಆಡಳಿತದಲ್ಲಿದೆ. BJP ಆಡಳಿತದಲ್ಲಿರುವಾಗ ಒಂದು ನಯ ಪೈಸೆ ಕೆಲಸ ಆಗಿಲ್ಲ, ಒಂದು ಪುಟ್ಟು ಮಣ್ಣು ಹಾಕಿಲ್ಲ. ಅದಕ್ಕೆ ಇವತ್ತು ನಮ್ಮ ಎಲ್ಲ ಜನರು ಕೂಡ ಎಲ್ಲ ಇವತ್ತು ಪ್ರತಿಯೊಬ್ಬ ನಾಗರಿಕರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರೂ ಕೂಡ ಮತ್ತೊಮ್ಮೆ ಅವರಿಗೆ ತುಂಬ ಅಭಿನಂದನೆ ತಿಳಿಸ್ತೇನೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ನಾನು ಕೊಪ್ಪಳ ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಪ್ರಾಧಿಕಾರದ ಅಧ್ಯಕ್ಷರ ಆಗಿದ ಮೇಲೆ ಮತ್ತು ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರು, ನಮ್ಮ ಜಿಲ್ಲೆಯ ಎಲ್ಲ ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರು ಎಲ್ಲರೂ ಕೂಡ ಭಾಳ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವತ್ತು ರಾಜಶೇಖರ್ ಹಿಟ್ನಾಳ್ ಅವರು ಏನು ಗೆಲ್ಲಬೇಕಂತಂದರೆ ಒಂದು ನಮ್ಮ ಗ್ಯಾರಂಟಿ ಯೋಜನೆ ಅತಿ ಮುಖ್ಯ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾರೆ.
ಅಂದ್ರೆ ಸಾಮೂಹಿಕ ನಾಯಕತ್ವ ಅಂತಾರೆ ಹೆಂಗಂತಾರೆ?
ಇವತ್ತು ನಾವೆಲ್ಲರೂ ಕೂಡ ಇವತ್ತು ಸಾಮೂಹಿಕ ನಾಯಕತ್ವದಲ್ಲೇ ಕೊಪ್ಪಳ ಪಾರ್ಲಿಮೆಂಟ್ರಿ ಕ್ಷೇತ್ರದ ಸಾಮೂಹಿಕ ನಾಯಕತ್ವದಲ್ಲೇ ಹೋಗಿದ್ದೀವಿ. ಇವತ್ತು ಸಾಮೂಹಿಕ ನಾಯಕತ್ವ ಹೋಗಿದ್ದರಿಂದ ಇವತ್ತು ನಾವು ಜಯಶೀಲರಾಗಿದ್ದೀವಿ. ಅದಕ್ಕೆ ಇವತ್ತು ನಮ್ಮ ಗ್ಯಾರಂಟಿ ಯೋಜನೆಗಳು ಏನಿದಾವೆ ಇವತ್ತು ಅವು ನಮಗೆ ಒಂದು ಶ್ರೀರಕ್ಷೆ ಆಗಿದ್ದಾವೆ. ಅವರಿಂದ ಆ ಒಂದು ಗ್ಯಾರಂಟಿ ಯೋಜನೆಗಳಿಂದ ನಾವು ಇವತ್ತು ಗೆದ್ದಿದ್ದೀವಿ ಅಂತೇಳಿ ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಮುಂದಿನ ದಿನಮಾನದಲ್ಲಿ ಇವತ್ತು ನಮ್ಮದು ಅಜೆಂಡಾ ಒಂದೇ. ನಮ್ಮ ಅಜೆಂಡಾ ಈಗೇನು 5 ಗ್ಯಾರಂಟಿ ಯೋಜನೆಗಳು 100ಕ್ಕೆ 100ರಷ್ಟು ತಲುಪಬೇಕಂತೇಳಿ ನಮ್ಮ ಉದ್ದೇಶ, ಬಡವರಿಗೆ ತಲುಪಬೇಕಂತ ಉದ್ದೇಶ. ಇನ್ನೂ ಒಂದು ಕೆಲವೊಂದು ಹಳ್ಳಿಗಳಲ್ಲಿ 10%, 5%, 15% ಕೆಲವು ಪೆಂಡಿಂಗ್ ಇದಾವೆ. ಅದಕ್ಕೆ ಈ ಒಂದು ನೀತಿ ಸಮಿತಿ ಇರೋದ್ರಿಂದ 12ನೇ ತಾರೀಕು ಮಟ್ಟ ನೀತಿ ಸಮಿತಿ ಇರೋದ್ರಿಂದ ನಾವು ಡಿಸ್ಟಿಕ್ ಲೆವೆಲ್ ಒಂದು ಮೀಟಿಂಗ್ ಮಾಡಿ ಎಲ್ಲ CDPOಗಳಿಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಒಂದು ಡೈರೆಕ್ಷನ್ ಕೊಟ್ಟು ಯಾವೊಂದು ಗ್ರಾಮದಲ್ಲಿ ಕೂಡ ಒಂದು ಇಂಥ ಗ್ಯಾರಂಟಿ ಸ್ಕೀಮ್ಗಳು ಬರ್ತಾ ಇಲ್ಲ ಅನ್ನೋ ಅಂಥ ಪ್ರಶ್ನೆ ಆಗಬಾರ್ದು. ಒಂದು ಯಾವುದು ಇಂಥವ್ರಿಗೆ ಬರ್ತಾ ಇಲ್ಲ ಅಂತೇಳಿ ಒಂದು ಕಂಪ್ಲೇಂಟ್ ಕೂಡ ನಮಗೆ ಬರಬಾರ್ದು. ಆ ರೀತಿ ನಾವೊಂದು ಮೀಟಿಂಗ್ ಮಾಡ್ತಾಯಿದ್ವಿ. ಮೀಟಿಂಗ್ ಮಾಡಿ ಒಂದು ಏನಂದರೆ ಇವತ್ತು ನಮ್ಮದು ಅಜೆಂಡಾ ಏನಂದರೆ 2020ರ ಅಜೆಂಡಾ ನಮ್ಮದು ಗ್ಯಾರಂಟಿ ಯೋಜನೆದ ಎಲ್ಲ ಪದಾಧಿಕಾರಿಗಳು ನಮ್ಮದು ಏನಂದರೆ 2028 ಏನು ವಿಧಾನಸಭೆ ಚುನಾವಣೆ ನಡೀತದೆ, ಆ ಒಂದು ಚುನಾವಣೆಗೆ ಇವತ್ತು ಭದ್ರ ಬುನಾದಿ ಆಗ್ತಾಯಿದ್ವಿ ನಾವು. ಇವತ್ತಿನಿಂದ ನಾವು ಸಂಘಟನೆ ಮಾಡ್ತೀವಿ. ಇವತ್ತಿನಿಂದ ನಮ್ಮ 5 ವಿಧಾನಸಭಾ ಕ್ಷೇತ್ರದಲ್ಲಿ 5 ವಿಧಾನಸಭಾ ಕ್ಷೇತ್ರ ಗೆಲ್ಲಕ್ಕೆ ನಾವು ಇವತ್ತಿನಿಂದ ಒಂದು ಭದ್ರ ಬುನಾದಿ ಹಾಕ್ತೀವಿ. BJP ಅವ್ರಿಗೆ ಒಂದು ಏನಂದರೆ ಹತಾಶರಾಗಿದ್ದಾರೆ. ಕೊಪ್ಪಳ ಪಾರ್ಲಿಮೆಂಟ್ರಿ ಕ್ಷೇತ್ರ ಇರ್ಬೋದು, ಆಮೇಲೆ ನ್ಯಾಷನಲ್ ಲೆವೆಲ್ಲಿ ಕೂಡ ಅವರು ಕಡಿಮೆ MP ಸೀಟ್ಗಳು ಬಂದಿದ್ದಾವೆ. ಅದಕ್ಕೆ ಅವ್ರು ಏನು ಹೇಳಿದ್ ಬೇರೆ ಈಗ ನೋಡ್ರಿ, ಒಂದು ಹಳ್ಳಿಗೆ ಹೋತಂದರೆ ಪ್ರತಿ ಒಬ್ಬರ ಹತ್ರ ಕೂಡ ನಮ್ಮ ಕಾಂಗ್ರೆಸ್ನವರು ಈ ರೀತಿ ಡೆವಲಪ್ಮೆಂಟ್ ಗ್ಯಾರಂಟಿ ಸ್ಕೀಮ್ಗಳು ಬರ್ತಾ ಇದ್ದಾವೆ ಅಂದಾಗ ಅವರು ಸುಳ್ಳು ಹೇಳ್ತಾ ಇದ್ದಾರೆ, ದಾರಿ ತಪ್ಪಿಸ್ತಾ ಇದ್ದಾರೆ ಜನರು. ಯಾರು ದಾರಿ ತಪ್ಪುವಂಥ ಅಂತ ದಾರಿ ತಪ್ಪಿಸುವಂಥ ಕೆಲಸ ಅವ್ರಿಗೆ ಆಗೋದಿಲ್ಲ, ಯಾರು ನಂಬಂಗಿಲ್ಲ ಅವ್ರನ್ನ. ಈಗ ಒಂದೇ ಏನಂತಂದರೆ ಇವತ್ತು ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೂ ರದ್ದಾಗೋ ಪ್ರಶ್ನೆಯೇ ಇಲ್ಲ. 5 ವರ್ಷ ಕಂಟಿನ್ಯೂ ಆಗಿ ಇವತ್ತು 2000 ಇರ್ಬೋದು, ಬಸ್ ಇರ್ಬೋದು, ಕರೆಂಟ್ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಆಮೇಲೆ ಯುವ ನಿಧಿ ಇರ್ಬೋದು, ಎಲ್ಲ 5 ಗ್ಯಾರಂಟಿ ಸ್ಕೀಮ್ಗಳು 5 ವರ್ಷ ಸಿದ್ದರಾಮಯ್ಯ ಅವ್ರ ನೇತೃತ್ವದ ಸರ್ಕಾರ, DK Shivakumar ಅವ್ರ ನೇತೃತ್ವದ ಸರ್ಕಾರ, ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವ್ರ ಸರ್ಕಾರ ಖಂಡಿತವಾಗಿ ಬಡವರಿಗೋಸ್ಕರ ಈ ಒಂದು ಸರ್ಕಾರ.